ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಂಗಳೂರಿನಲ್ಲಿರುವಂತಹ lalbaghಗೆ ಬಂದಿದ್ದೀನಿ. lalbaghಗೆ ಬರಬೇಕು ಅಂದರೆ ಒಟ್ಟು ನಾಲ್ಕು ಗೇಟುಗಳಿವೆ. ನೀವು ಮೆಟ್ರೋಗೆ ಬರ್ತಿದ್ದೀರಾ ಅಂದರೆ ವೆಸ್ಟ್ ಗೇಟಿಂದ ಬರಬೇಕಾಗತ್ತೆ. ಇದು ಮೆಟ್ರೋ ಸ್ಟೇಷನ್ಗೆ ಅತ್ಯಂತ ಹತ್ತಿರವಿರುವಂತಹ ಏಕೈಕ ಗೇಟ್ ಅಂತಲೇ ಹೇಳ್ಬೋದು. ನಾನು ಬಂದಿರೋದು ಈಸ್ಟ್ ಗೇಟಿಂದ, ಅಂದರೆ ಗೇಟ್ ನಂಬರ್ ಟೂ ಇಂದ. ಇವಾಗೇನು ನೋಡ್ತಾ ಇದ್ದೀರಲ್ಲ, ಇದು ಮೂರು ಸಾವಿರ ವರ್ಷ ಹಳೆಯದಾಗಿರುವಂತಹ ಭೂಮಿಯ ಮೇಲಿನ ಬಂಡೆ ಅಂತಲೇ ಹೇಳ್ಬೋದು. ಸುತ್ತಮುತ್ತಲೂ ಗಿಡ ಮರ ಹಸಿರು ನೋಡೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಇಲ್ಲಿನ ಟೈಮಿಂಗ್ಸ್ ಬಂದು morning six o'clock to evening seven ಓ ಕ್ಲಾಕ್ವರೆಗೂ ನೀವು ವಿಸಿಟ್ ಮಾಡ್ಬೋದು. ಹಾಗೆಯೇ ಎಂಟ್ರಿ ಫೀಸ್ ಬಂದುಬಿಟ್ಟು ಪರ್ ಹೆಡ್ ತರ್ಟಿ ರುಪೀಸ್ ಇರುತ್ತೆ. ಪಾರ್ಕಿಂಗ್ ಚಾರ್ಜ್ ಬಂದುಬಿಟ್ಟು ಟೂ ವೀಲರ್ ಆದರೆ ತರ್ಟಿ ರುಪೀಸ್, ಫೋರ್ ವೀಲರ್ ಆದರೆ ಫಿಫ್ಟಿ ರುಪೀಸ್ ಚಾರ್ಜ್ ಆಗತ್ತೆ. ವೀಕೆಂಡ್ನಲ್ಲಂತೂ ತುಂಬ ಜನ ಬರ್ತಾರೆ ಇಲ್ಲಿ. ಇದು ಎರಡು ನೂರ ನಲವತ್ತು ಎಕರೆ ವಿಸ್ತೀರ್ಣ ಇದೆ. ಹಾಗೆಯೇ ವಯಸ್ಸಾದವರಿಗೆ, ಮಕ್ಕಳಿಗೆ, ಅಂಗವಿಕಲರಿಗೆ ಇಲ್ಲಿ ಎಲೆಕ್ಟ್ರಿಕ್ ಮೋಟಾರ್ ವ್ಯವಸ್ಥೆ ಕೂಡ ಇದೆ. ಹಾಗೆಯೇ ಪ್ರತಿ ವರ್ಷ ಎರಡು ಬಾರಿ ಅಂದರೆ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವದ ಸಮಯದಲ್ಲಿ ಫಲಪುಷ್ಪ ಪ್ರದರ್ಶನ ಕೂಡ ಏರ್ಪಡಿಸಲಾಗುತ್ತದೆ. ಇದು ಬೆಂಗಳೂರಿನಲ್ಲಿರುವಂತಹ ಒಂದು ಪ್ರವಾಸಿಗರ ಆಕರ್ಷಣೀಯ ತಾಣ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.